Kannada ನಿರಂತರವಾಗಿ ವರದಿಯನ್ನ ಮಾಡ್ತಾ ಬರ್ತಾ ಇದೆ. Republic Kannada versus micro finance ಈ ಅಟ್ಟಹಾಸಕ್ಕೆ ಸಾವಿನ ಸರಮಾಲೆಗಳು. ಬಡ್ಡಿ ದಂಧೆಕೋರರ ಕಿರುಕುಳಕ್ಕೆ 12 ಜೀವಗಳು ಬಲಿ ತೆತ್ತಿದೆ. ರಾಜ್ಯದ ಮೂಲೆ ಮೂಲೆಯಲ್ಲಿ finance ಸಿಬ್ಬಂದಿ ಟಾರ್ಚರ್ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಇದೆ. ರಿಪಬ್ಲಿಕ್ ಕನ್ನಡದ ನಿರಂತರ ವರದಿಗೆ, ಸಾಲು ಸಾಲು ವರದಿಗೆ ಸರ್ಕಾರ ಎಚ್ಚೆತ್ತುಕೊಂಡಿದೆ. ಸುಗ್ರೀವಾಜ್ಞೆ ಹೊರಡಿಸುವ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಒಂದೊಂದು ಕಥೆಯು ಕೂಡ ನಿಜಕ್ಕೂ ಕಣ್ಣೀರನ್ನ ತರಿಸುತ್ತೆ, ಕಣ್ಣೀರನ್ನ ತರಿಸುತ್ತೆ. 2400 ರೂಪಾಯಿ EMI ಕಟ್ಟಿಲ್ಲ ಅಂತೇಳಿ ಟಾರ್ಚರ್, 5 ತಿಂಗಳು EMI ಕಟ್ಟಿಲ್ಲ ಅಂತೇಳಿ ಟಾರ್ಚರ್. ಗರ್ಭಿಣಿಯನ್ನ ಹೊರಗೆ ಹಾಕುವಂತ ಕೆಲಸವನ್ನ ಮಾಡ್ತಾರೆ. ಒಬ್ರಾದ್ಮೇಲೆ ಒಬ್ರನ್ನ ಹೊರಗಡೆ ಹಾಕೋದು, ಕಿರುಕುಳ ಕೊಡೋದು, ಮನೆ ಹತ್ರ ಹೋಗಿ ನಿಂತ್ಕೊಳ್ಳೋದು, ಇಂಥ ಸ್ಥಿತಿ ನಿರ್ಮಾಣ ಆಗಿದೆ. ಇದರ ಬಗ್ಗೆ republic kannada ನಿರಂತರವಾಗಿ ವರದಿಯನ್ನ ಮಾಡ್ಕೊಂಡು ಬಂದ ಬಳಿಕ ಸರ್ಕಾರ ಎಚ್ಚೆತ್ಕೊಂಡು ಈಗ ಮೀಟಿಂಗ್ ಅನ್ನ ಮಾಡ್ತಾ ಇದೆ. ಹೈ ವೋಲ್ಟೇಜ್ ಸಭೆ ನಡೀತಾ ಇದೆ. ಈ ಸಭೆಯಿಂದ ಯಾವ ರೀತಿಯಾದಂಥ ಸಂದೇಶವನ್ನ ರವಾನೆ ಮಾಡ್ತಾರೆ, ಕೆಲವೇ ಕ್ಷಣಗಳಲ್ಲಿ ಅದರ ಬಗ್ಗೆ ಅಪ್ಡೇಟ್ ನಿಮ್ಮ ಮುಂದೆ ಇಡ್ತೀವಿ. ಮೈಕ್ರೋ finance ದಾದಾಗಿರಿಗೆ ಬ್ರೇಕ್ ಬೀಳುತ್ತಾ ಅಲ್ಲ, ಬೀಳಲೇಬೇಕು. ಸಿಎಂ ಗೃಹ ಕಚೇರಿ ಕೃಷ್ಣಾದಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್ ನಡೀತಾ ಇದೆ. ಸುಗ್ರೀವಾಜ್ಞೆ ಜಾರಿ ಬಗ್ಗೆ ಸಹೋದ್ಯೋಗಿಗಳ ಜೊತೆ ಚರ್ಚೆಯನ್ನ ಮಾಡ್ತಿದ್ದಾರೆ. ಅಂಕೆ ಸಂಖ್ಯೆ ಮಾಹಿತಿಯನ್ನ ಕೊಡಿ ಅಂತ ಕೇಳಿದ್ದಾರೆ. ಆ ಫೈನಾನ್ಸ್ಗಳು ಅನುಮತಿ ಪಡೆದಿದ್ದಾರಾ, ಅದನ್ನ ಮೊದಲು ಹೇಳಿ ಅಂತ ಕೇಳ್ತಿದ್ದಾರೆ ಅಧಿಕಾರಿಗಳಿಗೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಈಗ ಒಂದಷ್ಟು ತರಾಟೆಗೆ ತೆಗೆದುಕೊಂಡು ಇದಕ್ಕೆ ಅವರು ಅನುಮತಿಯನ್ನ ಪಡ್ಕೊಂಡಿದ್ದಾರಾ, ಯಾವ ಆಧಾರದಲ್ಲಿ ಇವರು finance ಅನ್ನ ಮಾಡ್ತಾ ಇದ್ರು, ಇದೆಲ್ಲವನ್ನು ಕೂಡ ಅಂಕಿ ಅಂಶಗಳ ಸಮೇತವಾಗಿ ನಮಗೆ ಮಾಹಿತಿಯನ್ನ ಕೊಡಿ ಅಂತೇಳಿ ಅಧಿಕಾರಿಗಳಿಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಇನ್ನು ರಿಪಬ್ಲಿಕ್ ಕನ್ನಡದ ನಿರಂತರ ವರದಿಯಿಂದಾಗಿ ಎಚ್ಚೆತ್ತುಕೊಂಡಂತಹ ಸರ್ಕಾರ ಹೈ ವೋಲ್ಟೇಜ್ ಸಭೆಯನ್ನು ನಡೆಸ್ತಾ ಇದೆ. ಈ ಒಂದು ಸಭೆಯಲ್ಲಿ ಯಾರೆಲ್ಲ ಭಾಗಿಯಾಗಿದ್ದಾರೆ ಅಂತೇಳಿ ನಾವು ಗಮನಿಸ್ತಾ ಹೋಗೋದಾದ್ರೆ, ಸಿಎಂ ಸಿದ್ದರಾಮಯ್ಯ ಅವರು ಕರೆದಿರುವಂತಹ ಸಭೆ ಇದು. ಈ ಸಭೆಗೆ ಗೃಹ ಸಚಿವರಾಗಿರುವಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಆಗಮಿಸಿದ್ದಾರೆ, ಗೃಹ ಇಲಾಖೆಯ ಸಚಿವರು. ಮತ್ತೊಬ್ಬರಾಗಿರುವಂತಹ ಕಂದಾಯ ಸಚಿವರಾಗಿರುವಂತಹ ಕೃಷ್ಣ ಬೈರೇಗೌಡ ಅವರು, ಇವರು ಕೂಡ ಮೀಟಿಂಗ್ನಲ್ಲಿದ್ದಾರೆ. ಇನ್ನು HK ಅತೀಕ್ ಅವರಿದ್ದಾರೆ, ಅಪರ ಮುಖ್ಯ ಕಾರ್ಯದರ್ಶಿಗಳು, IAS ಅಧಿಕಾರಿ ಅತೀಕ್ ಅವರು ಭಾಗಿಯಾಗಿದ್ದಾರೆ. ಇನ್ನು ಕರ್ನಾಟಕ ಪೊಲೀಸ್ ಮಹಾನಿರ್ದೇಶಕರಾಗಿರುವಂಥ ಅಲೋಕ್ ಮೋಹನ್ ಅವರು ಕೂಡ ಇದ್ದಾರೆ. ಅವರು ಕೂಡ ಈ ಒಂದು ಹೈ ವೋಲ್ಟೇಜ್ ಮೀಟಿಂಗ್ನಲ್ಲಿ ಪಾಲ್ಗೊಂಡಿದ್ದಾರೆ. ಇನ್ನು ಕಾನೂನು ಸಚಿವರಾಗಿರುವಂಥ HK Patil ಅವರು ಕೂಡ ಭಾಗಿಯಾಗಿದ್ದಾರೆ. ಮತ್ತೊಂದು ಕಡೆ ಸಹಕಾರಿ ಸಚಿವರಾಗಿರುವಂಥ KN Rajanna ಅವರು ಕೂಡ ಇದ್ದಾರೆ. ಅವರು ಕೂಡ ಈ ಒಂದು ಹೈ ವೋಲ್ಟೇಜ್ ಮೀಟಿಂಗ್ನಲ್ಲಿದ್ದಾರೆ. ನೋಡಿ, ಈ ಮೀಟಿಂಗ್ನಲ್ಲಿ ಅಂಕಿ ಅಂಶಗಳ ಬಗ್ಗೆ ಮಾಹಿತಿಯನ್ನು ಕೊಡಿ ಅಂತೇಳಿ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಇಲ್ಲಿ ಕಾನೂನು ಸಚಿವರಿದ್ದಾರೆ, ಗೃಹ ಸಚಿವರಿದ್ದಾರೆ, ಕಂದಾಯ ಸಚಿವರಿದ್ದಾರೆ, ಕರ್ನಾಟಕ ಪೊಲೀಸ್ ಮಹಾನಿರ್ದೇಶಕರಿದ್ದಾರೆ, ಜೊತೆಗೆ IAS ಅಧಿಕಾರಿಯಾಗಿರುವಂತಹ ಅತೀಕ್ ಅವರಿದ್ದಾರೆ. ಸರ್ಕಾರ ಯಾವ ರೀತಿಯಾದಂಥ ನಿರ್ಧಾರವನ್ನ ಈಗ ತೆಗೆದುಕೊಂಡು ಘೋಷಣೆ ಮಾಡುತ್ತೆ ಅನ್ನೋದನ್ನ ಕಾಯ್ತಾ ಇದ್ದೀವಿ. ಬ್ರೇಕ್ ಹಾಕಲೇಬೇಕು. ಮೊನ್ನೆ ಅಷ್ಟೇ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳ್ತಾ ಇದ್ರು, ಲೋನ್ ಕೊಟ್ಟಿರೋರು ಲೋನ್ ತಗೊಂಡಿರೋರು ಎರಡು ಕಡೆ ಇದೆ ಅಂತ. ಇಲ್ಲ ಹೇಳ್ತಿಲ್ಲ. ಆದ್ರೆ ಈಗಿರುವಂಥ ಸಂದರ್ಭ ಹಾಗಂತ ಎಷ್ಟು ಬಲಿ ಪಡೆದುಕೊಳ್ಳೋದಕ್ಕೆ ಮುಂದಾಗ್ತೀರಿ? ಈಗ ಅವರು ತೀರ್ಕೊಂಡ್ರು, ನಿಮಗೆ ಹಣ ವಾಪಸ್ ಬಂತ? ಸ್ವಲ್ಪ ತಗ್ಗಿ ಬಗ್ಗಿ ನಡಿಬೇಕಾಗತ್ತೆ. ಬಾಣಂತಿಯರನ್ನ ನೀವು ಹೊರಗಡೆ ಹಾಕ್ತೀರಿ, ವೃದ್ಧರನ್ನ ಹೊರಗೆ ಹಾಕ್ತೀರಿ, ನಿಮಗೆ ಆದ್ರೆ ಊರೂರ ಜನ ಖಾಲಿ ಮಾಡ್ಕೊಂಡು ಹೋಗ್ತಾರೆ ಅಂತಂದ್ರೆ ಅಷ್ಟೊಂದು ಭಯ ಇಡ್ಸೋದಾ? ಸರ್ಕಾರ ಈಗ ನೋಡಬೇಕು ಏನು ಮಾಡುತ್ತೆ ಅಂತೇಳಿ. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪ್ರತಿನಿಧಿಗಳಾಗಿರುವಂಥ ಪೊಲಿಟಿಕಲ್ ರಿಪೋರ್ಟರ್ ಆಗಿರುವಂಥ ವಿಜಯ್ ಇದ್ದಾರೆ. ಮತ್ತೊಂದು ಕಡೆ ನೋಡಿ, ಬೆಳಗಾವಿ ನಮ್ಮ ಎಲ್ಲ ಡಿಸ್ಟಿಕ್ ರಿಪೋರ್ಟ್ಗಳಿದ್ದಾರೆ. ಬೆಳಗಾವಿಯಿಂದ ಮೈಲಾರಿ ಇದ್ದಾರೆ, ದೇವನಹಳ್ಳಿಯಿಂದ ಮಂಜುನಾಥ್ ಇದ್ದಾರೆ, ಗದಗದಿಂದ ಮಂಜುನಾಥ್ ಪತ್ತಾರ್ ಇದ್ದಾರೆ, ಮೈಸೂರಿಂದ ವಿನೋದ್ ಇದ್ದಾರೆ, ಮಂಗಳೂರಿಂದ ದಿನೇಶ್, ಕಲಬುರಗಿಯಿಂದ ಓಂ ಪ್ರಕಾಶ್ ಮುನ್ನೂರ್ ಇದ್ದಾರೆ. ಅವರೆಲ್ಲರನ್ನೂ ಕೂಡ ಮಾತಾಡ್ಸ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಆಗಿರುವಂಥ ವಿಜಯ್ ಕೂಡ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ವಿಜಯ್, ಸಭೆಯಲ್ಲಿ ಏನೆಲ್ಲ ಚರ್ಚೆಗಳಾಗ್ ಎಸ್ ವಿಜಯ್ ಬಂದು ನೋಡಿ, ವಿಜಯ್ ಲೈವ್ನಲ್ಲಿ ನೋಡಿ, ಅಲ್ಲಿ ಸಭೆ ನಡೀತಾ ಇರುವಂತ ಜಾಗದಲ್ಲೇ ನಿಂತಿದ್ದಾರೆ.
ನಾಗೇಂದ್ರ ಬಾಬು,
Yes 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 Vijay, continue. ಏನಾಗ್ತಾ ಇದೆ ಸಭೆಯಲ್ಲಿ?
ನಾಗೇಂದ್ರ ಬಾಬು, ಕಳೆದ 1.5 ಗಂಟೆಗಳಿಂದ ಸಭೆ ನಡೀತಾ ಇರುವಂತದ್ದು. ಬಹುತೇಕ ಸಭೆ ಮುಕ್ತಾಯ ಹಂತಕ್ಕೆ ಬಂದಿರುವಂತದ್ದು. ಈಗ ಮೈಕ್ರೋ finance ಅಧಿಕಾರಿಗಳು, ಕೆಲ ಅಧಿಕಾರಿಗಳು ಹೊರಗಡೆ ಬಂದಿರುವಂತದ್ದು. ಸಭೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಖಡಕ್ ಸೂಚನೆಯನ್ನು ಕೊಟ್ಟಿರುವಂತದ್ದು. ಯಾರು ಮೈಕ್ರೋ finance ಸಂಸ್ಥೆಯವರು ಇದ್ದಾರೆ, ಸಾಲ ವಸೂಲಾತಿಗೆ ರೌಡಿಗಳನ್ನ ಬಳಸ್ತಾ ಇದ್ದೀರಾ ಅಂತ ನೇರವಾಗಿ ಇದೇ ಮಾತನ್ನು ಹೇಳಿರುವಂತದ್ದು. ಸಾಲ ವಸೂಲಾತಿಗೆ ರೌಡಿಗಳನ್ನ ಕಳಿಸ್ತಾ ಇದ್ದೀರಾ, ರೌಡಿಗಳನ್ನ ಬಳಸ್ತಾ ಇದ್ದೀರಾ ಅಂತ ನೇರವಾಗಿ ಖಡಕ್ ಎಚ್ಚರಿಕೆಯನ್ನು ಕೊಟ್ಟಿರುವಂತದ್ದು. ಜೊತೆಗೆ ಸಾಲ ಕೊಡ್ಬೇಕಾದ್ರೆ RBI ನಿಯಮಗಳನ್ನೆಲ್ಲ ಕೂಡ ನೀವು ಪೂರೈಸಿದ್ದೀರಾ ಮತ್ತು ಏನೇನು ಗೈಡ್ಲೈನ್ಸ್ ಇದೆ, ಮಾರ್ಗಸೂಚಿ ಇದೆ, ಅವೆಲ್ಲವನ್ನೂ ಕೂಡ ಸಾಲ ಯಾರು ಪಡಿತಾರೆ ಅವ್ರಿಗೆ ಸಮಗ್ರವಾಗಿ ನೀವು ಮಾಹಿತಿ ಕೊಟ್ಟಿದ್ದೀರಂತ ಹೇಳಿರುವಂಥದ್ದು. ಸಭೆಯಲ್ಲಿ ಈಗ ತಕ್ಷಣಕ್ಕೆ ಬಂದ ಮಾಹಿತಿ ಒಂದು ನಿರ್ಧಾರ ಆಗಿರುವಂಥದ್ದು, ಯಾವುದೇ ಕಾರಣಕ್ಕೂ ಬಲವಂತವಾಗಿ ಸಾಲವನ್ನ ವಸೂಲಿ ಮಾಡಬಾರ್ದು, ಬಲವಂತವಾಗಿ ಯಾರು ಕೂಡ ಮನೆಗೆ ಹೋಗಿ ಧಮಕಿ ಹಾಕ್ಬಾರ್ದು ಅಂತ ನೇರವಾಗಿ ಸಭೆಯಲ್ಲಿ ಖಡಕ್ ಎಚ್ಚರಿಕೆಯನ್ನು ಕೊಟ್ಟಿರುವಂಥದ್ದು, ಸೂಚನೆಯನ್ನ ಕೊಟ್ಟಿರುವಂಥದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು. ಸಭೆಯಲ್ಲಿ ಮೈಕ್ರೋ ಫೈನಾನ್ಸ್ ಅಧಿಕಾರಿಗಳನ್ನ ಒಂದು ಕಡೆ ಎಲ್ಲ ಪ್ರಶ್ನೆ ಮಾಡಿದ್ರೆ, ಮತ್ತೊಂದು ಕಡೆ ಪೊಲೀಸ್ ಮಹಾನಿರ್ದೇಶಕರಿದ್ರು, ಕಂದಾಯ ಇಲಾಖೆ ಅಧಿಕಾರಿಗಳಿದ್ರು, ಅವರು ಕೂಡ ಸೂಚನೆ ಕೊಟ್ಟಿರುವಂಥದ್ದು. ಸಭೆ ಸಂಬಂಧಪಟ್ಟಂತೆ ಏನು ಎಲ್ಲವೂ ಕೂಡ ಇನ್ನ ಅಂದ್ರೆ ಕೆಲವೇ ಹೊತ್ತಿನಲ್ಲಿ ಸಂಬಂಧಪಟ್ಟಂತೆ ಒಂದು ಪ್ರತ್ಯೇಕವಾಗಿ ಕಾನೂನು ತಿದ್ದುಪಡಿ ಆಗಿ ಸುಗ್ರೀವಾಜ್ಞೆ ಹೊರಡಿಸಲಾಗುತ್ತೆ. ಈ ಹಿನ್ನೆಲೆಯಲ್ಲಿ ಇವಕ್ಕೆ ಸಂಬಂಧಪಟ್ಟಂತೆ ಮೊದಲು ಅದರಲ್ಲೂ ವಿಶೇಷವಾಗಿ ಯಾರು ಮಹಿಳೆಯರು ಸಾಲ ಪಡೆದಿದ್ದಾರೆ ಅವರ ಜೊತೆ ಮಾನವೀಯತೆಯಿಂದ ವರ್ತಿಸಬೇಕು, ಯಾರೂ ಕೂಡ ಮನೆ ಬಾಗಿಲಿಗೆ ಹೋಗಿ ಬಲವಂತವಾಗಿ ಸಾಲ ವಸೂಲಿ ಮಾಡಬಾರ್ದಂತ ನೇರವಾಗಿ ಸೂಚನೆಯನ್ನ ಕೊಟ್ಟಿರುವಂತದ್ದು. ಸಭೆಯ ಬಳಿಕ ಕೆಲವೇ ಹೊತ್ತಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಪತ್ರಿಕಾಗೋಷ್ಠಿ ನಡೆಸಿ ಏನೆಲ್ಲ ಕ್ರಮಗಳನ್ನು ಕೈಗೊಳ್ಳಲಾಗುತ್ತೆ ಅನ್ನೋ ಸಂಬಂಧಪಟ್ಟಂತೆ ಮಾಹಿತಿ ಕೊಡಲಿದ್ದಾರೆ. ನಾಗೇಂದ್ರ ಬಾಬು, ಇಲ್ಲಿ ಒಂದು ಕಾನೂನಾತ್ಮಕ ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಥವಾ ಸರ್ಕಾರಕ್ಕೆ ಒಂದು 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 ತೊಡಕಾಗಿರುವಂತದ್ದು. ಯಾಕಂದ್ರೆ ಲೀಗಲ್ ಆಗಿ ಏನಾದ್ರು ಕೂಡ ಫೈಟ್ ಮಾಡಕ್ ಹೋದ್ರೆ, ಅಂದ್ರೆ ಕಾನೂನಾತ್ಮಕವಾಗಿ ಏನು ಕ್ರಮ ಕೈಗೊಳ್ಳಕ್ ಹೋದ್ರೆ, ನ್ಯಾಯಾಲಯಕ್ಕೆ ಹೋದ್ರೆ ಮೈಕ್ರೋ ಫೈನಾನ್ಸು ಅದು ಸರ್ಕಾರ ಕೂಡ ಒಂದು ಕಡೆ ಹಿನ್ನಡೆ ಆಗುವಂತ ಆತಂಕ ಇರುವಂತದ್ದು. ಯಾಕಂದ್ರೆ ಲೀಗಲ್ ಆಗಿ ಮೈಕ್ರೋ ಫೈನಾನ್ಸು ಸಾಲಗಾರರನ್ನ ಲಾಕ್ ಮಾಡಿರುವಂತದ್ದು, ಲೀಗಲ್ ಆಗಿ ಲಾಕ್ ಮಾಡಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಪರ್ಯಾಯವಾಗಿ ಏನೆಲ್ಲ ಕ್ರಮಗಳನ್ನು ಕೈಗೊಳ್ಳಬೇಕು, ಕಾನೂನು ತಿದ್ದುಪಡಿ ಯಾವ ರೀತಿ ಮಾಡಬೇಕು ಅನ್ನೋ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಮಗ್ರವಾಗಿ ಚರ್ಚೆ ನಡೆಸ್ತಾ ಇರುವಂತದ್ದು. ಸಭೆ ಮುಗಿಯುವ ಹಂತಕ್ಕೆ ಬಂದಿರುವಂತದ್ದು. ಕೆಲವೇ ಹೊತ್ತಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪತ್ರಿಕಾಗೋಷ್ಠಿ ಮೂಲಕ ಸಮಗ್ರವಾಗಿ ಮಾಹಿತಿಯನ್ನ ಕೊಡಲಿದ್ದಾರೆ, ಏನೆಲ್ಲ ತೀರ್ಮಾನ ಕೈಗೊಳ್ಳಲಾಗಿದೆ ಅಂತ. ಆದ್ರೆ ಒಂದೊಂದು ಬಹಳ ಸ್ಪಷ್ಟ, ಈಗ ಸದ್ಯಕ್ಕೆ ಯಾವುದೇ ಕಾರಣಕ್ಕೂ ಬಲವಂತವಾಗಿ ಸಾಲ ವಸೂಲಿ ಮಾಡಬಾರ್ದು ಅಂತ ಖಡಕ್ ಸೂಚನೆ ನಿರ್ದೇಶನವನ್ನು ಕೊಟ್ಟಿರುವಂತದ್ದು. ನಾಗೇಂದ್ರ ಬಾಬು.
ಎಸ್, ಈಗ ಒಂದು ವಿಜಯ್ ನೋಡಿ, ನಾವು ನಿರಂತರವಾಗಿ ರಿಪೋರ್ಟ್ ಅನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಒಂದು ಈಗ ಸುಗ್ರೀವಾಜ್ಞೆಯನ್ನ ಹೊರಡಿಸ್ತಾರೆ, ಓಕೆ, ಒಪ್ಕೊಳ್ಳೋಣ. ಆದ್ರೆ 12 ಬಲಿಯಾಗಿದೆಯಲ್ಲ, ಅದಕ್ಕೇನ್ ಕ್ರಮ ಆಗುತ್ತೆ? ಯಾರು ಹೊಣೆ ಹೊರ್ತಾರೆ ವಿಜಯ್?
ನಾಗೇಂದ್ರ ಬಾಬು, ಇಲ್ಲಿ ಎರಡು ವಿಚಾರ ಇರುವಂತದ್ದು. ಹಿಂದೆ ಬೆಳಗಾವಿಯಲ್ಲಿ ಠೇವಣಿದಾರರ ಸುರಕ್ಷೆ ಸಂಬಂಧಪಟ್ಟಂತೆ ಒಂದು ಬಿಲ್ಲನ್ನ ಪಾಸ್ ಮಾಡಲಾಯಿತು. ಅದರಲ್ಲಿ ಅಂದ್ರೆ DCC bank ಮತ್ತೊಂದು ಕಡೆ ಕೋಆಪರೇಟಿವ್ ಬ್ಯಾಂಕ್ ಇವೆಲ್ಲ ಸಂಬಂಧಪಟ್ಟಂತೆ ಒಂದಷ್ಟು ಅವರ ಠೇವಣಿದಾರರ ಸುರಕ್ಷೆ ದೃಷ್ಟಿಯಿಂದ ಆ ಬಿಲ್ಲನ್ನು ಪಾಸ್ ಮಾಡೋ ಸಂದರ್ಭದಲ್ಲಿ ಆಗ್ಲೇ ಕೂಡ ಮೈಕ್ರೋ ಫೈನಾನ್ಸ್ ಅನ್ನ ಇದಕ್ಕೆ ಸೇರಿಸುವ ಸಂಬಂಧಪಟ್ಟಂತೆ ಕೂಡ ಒಂದು ಪ್ರಸ್ತಾಪ ಆಯಿತು. ಆಗ ಸಚಿವರು ಎತ್ತಿದಂತ ಪ್ರಸ್ತಾಪಕ್ಕೆ ಆರ್ಥಿಕ ಇಲಾಖೆಯಿಂದ ಒಂದು ವಿಚಾರ ಬಂತು, ಈ ವಿಚಾರವನ್ನು ಮೈಕ್ರೋ ಫೈನಾನ್ಸ್ಗೆ ಅಳವಡಿಸಕ್ಕೆ ಆಗೋದಿಲ್ಲ ಅಂತ. ಯಾಕಂದ್ರೆ ಮೈಕ್ರೋ ಫೈನಾನ್ಸ್ಗಳು RBIನ ಅನುಮತಿ ತೆಗೆದುಕೊಂಡು ಕಾರ್ಯನಿರ್ವಹಿಸ್ತಾ ಇರುತ್ತೆ. ಕಾನೂನಾತ್ಮಕವಾಗಿ ಅವು ಅಂದ್ರೆ ಕಾನೂನಾತ್ಮಕವಾಗಿ ಒಂದಷ್ಟು ಸಾಲಗಾರರು ಏನ್ ತೆಗೆದುಕೊಂಡಿದ್ರೆ ಅವರನ್ನ ಲಾಕ್ ಮಾಡಿರ್ತಾರೆ, ಕಾನೂನಾತ್ಮಕವಾಗಿ ಲಾಕ್ ಮಾಡಲಾಗಿರುತ್ತೆ. ಈಗ ಯಾರು 12 ಜನ ಸತ್ತಿದ್ದಾರಲ್ಲ, ಈಗ ಸರ್ಕಾರ ಅದಕ್ಕೆ ಏನ್ ಪರಿಹಾರ ಕೊಡ್ತದೆ ಅಂದ್ರೆ, ಯಾಕಂದ್ರೆ ಈಗ ದೊಡ್ಡ ದೊಡ್ಡ ಮಟ್ಟದ ಲಕ್ಷಾಂತರ ಕೋಟಿಗಟ್ಟಲೆ ಸಾಲ ಮಾಡ್ಕೊಂಡು ದೇಶ ಬಿಟ್ಟು ಹೋಗಿರುವಂತಹ ಉದಾಹರಣೆ ಇರುವಂತದ್ದು, ಮಜವಾಗಿರುವಂತದ್ದು. ಇಲ್ಲಿ 1 ಲಕ್ಷ 2 ಲಕ್ಷ ಸಾಲ ಮಾಡ್ಕೊಂಡಿರುವಂತ ರೈತರು, ಬಡವರು ಈಗ ಏನು ಮೈಕ್ರೋ ಫೈನಾನ್ಸ್ ನ ಕಿರುಕುಳಕ್ಕೆ ಮನೆ ಬಾಗಿಲ ಹತ್ರ ಹೋಗಿ ಕಿರುಕುಳ ಕೊಟ್ಟಿರುವಂತದ್ದು, ಮಹಿಳೆಯರನ್ನ ಗರ್ಭಿಣಿಯನ್ನ ಮನೆ ಹೊರಗಡೆ ನಿಲ್ಲಿಸಿ ಮನೆ ಬಾಗ್ಲಾಕಿರುವಂತ ಅಮಾನುಷ ಕ್ರಮ ಏನಿದೆ, ಅಕ್ಷರಶಃ ರೌಡಿಗಳ ರೀತಿಯಲ್ಲಿ ಮೈಕ್ರೋ finance ವರ್ತಿಸುವುದೇನಿದೆ, ಇದಕ್ಕೆ ಕಡಿವಾಣ ಹಾಕ್ಬೇಕಾಗಿರುವಂಥದ್ದು. ಜೊತೆಗೆ ಯಾರೀಗ ಏನು ಸಾವನ್ನಪ್ಪಿದ್ದಾರೆ ಅವರಿಗೆ ಏನು ಪರಿಹಾರ ಕೊಡ್ತಾರೆ ಸರ್ಕಾರ, ಅಥವಾ ಮೈಕ್ರೋ finance ಇಂದ ಏನಾದ್ರು ಕೂಡ ಪರಿಹಾರ ಕೊಡಿಸ್ತಾರ, ಇವೆಲ್ಲವೂ ಕೂಡ ಸಭೆಯಲ್ಲಿ ಚರ್ಚೆ ಆಗ್ತಾ ಇರುವಂಥದ್ದು. ಒಂದೊಂದು ಬಹಳ ಸ್ಪಷ್ಟ. ಒಂದು ಏನು ಮೈಕ್ರೋ ಫೈನಾನ್ಸ್ನ ಕಿರುಕುಳದಿಂದ ಸಾವನ್ನಪ್ಪಿದ್ದಾರೆ ಅವರಿಗೆ ಪರಿಹಾರ ಕೊಡುವಂಥದ್ದು, ಜೊತೆಗೆ ಈಗಿರುವಂಥ ಸಾಲ ಯಾರ್ಯಾರು ಪಡೆದಿದ್ದಾರೆ, ಅಗತ್ಯಕ್ಕಿಂತ ಅಂದ್ರೆ ಸಾಲಕ್ಕಿಂತ ಹೆಚ್ಚು ಬಡ್ಡಿ ಕಟ್ಟಿದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಏನಾದ್ರು ಕೂಡ.